ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದೀವಪ್ಪ ಅಂತಂದರೆ, ಮೊನ್ನೆ ಎಲ್ಲ ಬ್ಯಾಗ್ ತೋರಿಸಿದ್ವಿ, ತುಂಬ ಜನ ಕಲಿತಾ ಇದ್ದೀರಾ, ಖುಷಿ ಆಗುತ್ತೆ. ಫೋನ್ಗಳು ಮಾಡ್ತಾ ಇರ್ತದೆ, ದಿನಕ್ಕೆ ಕಮ್ಮಿ ಇದ್ರೂ ಅದು 10-15 ಫೋನ್ ಬರ್ತಾ ಇರುತ್ತೆ. ಮ್ಯಾಮ್ ಬ್ಯಾಗ್ ಕಲಿತಾ ಇದ್ದೀವಿ ನಾವು, ತುಂಬ ದಿನದಿಂದ ಹೊಲಿತ ಮರ್ತು ಮಾಡ್ತಾ ಇದ್ವಿ, ಮರ್ತೋಗಿತ್ತು, ಮತ್ತೆ ಇವಾಗ ಶುರು ಮಾಡ್ತಾ ಇದ್ವಿ, ಖುಷಿ ಆಗ್ತಿದೆ ಅಂತ thanks ಕೂಡ ಹೇಳ್ತಾ ಇದ್ದೀರಾ. ಖಂಡಿತ ಖುಷಿ ಆಗುತ್ತೆ, ಹಿಂಗೆ ಕಲಿತಾ ಹೋಗಿ. ಇವತ್ತು ಮೇಡಮ್ ಬಂದಿದ್ದಾರೆ, ಅವ್ರು ಕರೆದ್ಬಿಟ್ಟು ಇವತ್ತು ಯಾವ್ದು ಹೇಳ್ಕೊಡ್ತಾರೆ ಅಂತ ಕೇಳೋಣವಾ? ಮೇಡಮ್ ನಮಸ್ಕಾರ, ಬನ್ನಿ.
ನಮಸ್ತೆ ಮ್ಯಾಮ್.
ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮ್ಯಾಮ್, ನೀವು ಹೇಗಿದ್ದೀರಾ?
ಓಕೆ, ಓ ಸೂಪರ್ ಅಪ್ಪ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನೇನು ಹೇಳ್ಕೊಡ್ಬೇಕು ಅಂತಿದ್ದೀರಾ?
ಮ್ಯಾಮ್, ನಿನ್ನೆ ಕೈ ಹಾಕೋದಕ್ಕೆ ಜಡೆ ಥರ ಅದನ್ನು ಯಾವ ಥರ ಎಣ್ಕೋಬೇಕು ಅನ್ನೋ ತೋರಿಸ್ಕೊಟ್ಟಿದ್ದೆ. ಇವತ್ತು ಅದನ್ನು ಯಾವ ಥರ ಸೇರಿಸ್ಬೇಕು ಬ್ಯಾಗ್ಗೆ ಅನ್ನೋದನ್ನು ತೋರಿಸ್ಕೊಡ್ತೀನಿ.
ಓಕೆ, ತೋರಿಸ್ಕೊಡ್ತಾ ಇದ್ದೀರಾ.
ಹಾಂ, ಓ ಇವತ್ತು ಕಂಪ್ಲೀಟ್ ಫಿನಿಶ್ ಆಗುತ್ತೆ.
ಒಟ್ಟು ಇವತ್ತು ಫುಲ್ ಫಿನಿಶ್ ಆಗತ್ತೆ, ಫಿನಿಶ್ ಆಗತ್ತೆ.
ಹಾಂ
ಓಕೆ, ಬ್ಲೌಸೇ ಬಂದ್ಬಿಡುತ್ತೆ ಬಾಯಿ
ಮ್ಯಾಮ್, ಅದು ತುಂಬ ದಿನಗಳಿಂದ ಅದನ್ನು ಎಡ್ಕೊಂಬರ್ತಾ ಇರೋದ್ರಿಂದ ಅದೇ ಬಂದ್ಬಿಡುತ್ತೆ ಮ್ಯಾಮ್.
ಬರ್ತಾ ಇರೋದು ಬಂದ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ.
ಹೌದು,
ಅದನ್ನ ಯಾಕೆ ಕಟ್ ಮಾಡೋಣ, ಅದು ರಕ್ತದಲ್ಲೇ ಬೆರೆತು ಬಿಟ್ಟಿದೆ ಅದು, ಹಂಗಾಗ್ಬಿಟ್ಟು. Okay, blouse sorry bag complete ಆಗತ್ತೆ ಇವತ್ತು.
complete. ಹೌದು ಮ್ಯಾಮ್,
ಸರಿ ಕಣ್ರಪ್ಪ, ಎಲ್ಲ ತುಂಬ ದಿನದಿಂದ ನೋಡ್ತಾ ಇದ್ದೀರಾ ಅಲ್ವಾ, ಎಲ್ಲ ಕಲಿತಾ ಇದ್ದೀರಲ್ವಾ, ಕಲ್ತ್ಕೊಳ್ಳಿ ಚೆನ್ನಾಗಿ. ಒನ್ ಬೈ ಒನ್ ಹೇಳ್ಕೊಡ್ತಾ ಇದ್ದಾರೆ ಮ್ಯಾಮ್ ಬಂದು, ತುಂಬ ಚೆನ್ನಾಗಿ ಕೂಡ ಹೇಳ್ಕೊಡ್ತಾ ಇದ್ದಾರೆ, ನಿಧಾನಕ್ಕೆ ನಿಮ್ಗೆ ಅರ್ಥ ಆಗಂಗೆ. ಕೆಲವರು ಕಲಿತಾ ಇದ್ದೀರಲ್ವಾ. ಓಕೆ, ನಿಮ್ಗೆ ಹೇಳಿದ್ವಿ ಮೆಂಬರ್ಶಿಪ್ ತಗೊಳ್ಳಿ, ನಿಮಗೆ ಫ್ರೀ ಕ್ಲಾಸಸ್ ಇರುತ್ತೆ ಕೆಲವರಿಗೆ ಅಂತ ಹೇಳಿದ್ವಿ ಅಲ್ವಾ. ಈ ನಂಬರಿಗೆ ಫೋನ್ ಮಾಡಿ ಅಂತ ತುಂಬ ಜನ ಫೋನ್ ಮಾಡ್ತಾ ಇದ್ದೀರಾ. ಡೀಟೇಲ್ಸ್ ಮೇಡಮ್ ಹೇಳ್ತಾ ಇದ್ದಾರಲ್ವಾ, ಅದನ್ನು ಕೇಳಿಕೊಂಡು ನೀವು ಮೆಂಬರ್ಶಿಪ್ ಕಾರ್ಡ್ ತಗೊಳ್ಳಿ. ನಿಮಗೆಲ್ಲ ಲೈವ್ ಕ್ಲಾಸ್ ಇರುತ್ತೆ 11:30ರಿಂದ 10ನೇ ತಾರೀಕಿಂದ ನೀವು ಸೇರಿಕೊಂಡು ಲೈವಲ್ಲಿ ಕಲ್ತ್ಕೊಳ್ಳ್ರಂತೆ. ಇನ್ನು ಕೆಲವರು ತುಂಬ ಡಿಸೈನ್ಸ್ ಎಲ್ಲ ನೀವು ಕಲಿಬೇಕು ಅಂತಂದರೆ ಅದನ್ನು ಫೋನ್ ಮಾಡಿ ನೀವು, ಓಕೆನಾ. ಫೋನ್ ಮಾಡಿಬಿಟ್ಟು ಯಾವ ಥರ ಎಷ್ಟು ಡಿಸೈನ್ಸ್ ಎಲ್ಲ 10 ಡಿಸೈನ್ಸ್ ಹೇಳ್ಕೊಡ್ತೀರಲ್ವ ಮ್ಯಾಮ್ ನೀವು?
ಹೌದು ಮ್ಯಾಮ್, 10 ಡಿಸೈನ್ ಹೇಳ್ಕೊಡ್ತೀನಿ.
10 ಡಿಸೈನ್, ಅದನ್ನು ಇನ್ನು 10 ಎಷ್ಟು ಕ್ರಿಯೇಟ್ ಮಾಡಬೇಕು ಅನ್ನೋದು ಕೂಡ ಹೇಳ್ಕೊಡ್ತೀರಾ.
ಹಾಂ, ಅನ್ನೋದನ್ನು ಹೇಳ್ಕೊಡ್ತೀವಿ. ಹೌದು.
ಓಕೆ, ಎಲ್ಲ ಥರ ಡಿಸೈನ್ಸ್ ಇರುತ್ತೆ, ಅದು ಸಪ್ರೇಟ್ ಕ್ಲಾಸ್ ಇರುತ್ತೆ, ಡಿಸೈನ್ ಕ್ಲಾಸ್ ಅಂತ ಅದರಲ್ಲೂ ಕೂಡ. ಅದನ್ನು ಸೇರ್ಕೊಂಡು ನೀವು ಕಲ್ತ್ಕೊಂಡು ಒಂದು ತಿಂಗಳಲ್ಲೇ ಬಿಸ್ನೆಸ್ ಶುರು ಮಾಡ್ಬೋದು ಕಣ್ರಪ್ಪ. ಫಸ್ಟು ಕಲೀರಿ ವಿದ್ಯೆ, ಆಮೇಲೆ ಚೆನ್ನಾಗಿ ಬಿಸ್ನೆಸ್ ಶುರು ಮಾಡ್ರಂತೆ. ಅದು ಒನ್ ಬೈ ಒನ್ ಹೋಗ್ತಾ ಹೋಗ್ತಾ ಹೇಳ್ಕೊಡ್ತೀವಿ, ಓಕೆನಾ. ಸರಿ ಮ್ಯಾಮ್, ಇವಾಗ ಕಂಟಿನ್ಯೂ ಮಾಡ್ತೀರಾ?
ಓಕೆ, ಎಸ್ ಮ್ಯಾಮ್, ಕಂಟಿನ್ಯೂ ಮಾಡ್ತೀನಿ.
ಗುಡ್.
ಓಕೆ, ನಿನ್ನೆ ಇಲ್ಲಿವರೆಗೂ ಈ ಜಡೆನ ಯಾವ ರೀತಿ ಹಾಕ್ಕೊಳ್ಳೋದು ಅಂತ ನೋಡಿದ್ರಿ ಕೈ ಹಾಕೋದಕ್ಕೆ. ಸೊ ನೆಕ್ಸ್ಟ್ ಈಗ ಈ ಹ್ಯಾಂಡಲ್ನ ಇಲ್ಲಿ ಹಾಕಿ ಯಾವ ರೀತಿ ವಯರ್ನ ಒಳಗಡೆ ಸೇರಿಸ್ಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಸೊ ನೋಡಿ ನೀಟಾಗಿ ನಮಗೆ ಇಲ್ಲಿ ಎಷ್ಟು ಪೀಸ್ ಇದೆ ಅದನ್ನು ಫಸ್ಟ್ ನೋಡಿ. ಇದು ನಮಗೆ 8 ಪೀಸಸ್ ಇದೆ. ಒಂದು ಕಡೆಗೆ 4 ಪೀಸಸ್ಸನ್ನು ಒಳಗಡೆ ಹಾಕೋಬೇಕಾಗುತ್ತೆ. ಸೇಮ್ ಇಲ್ಲಿ ಯಾವ ಥರ 4 ಇದನ್ನು ಬಿಟ್ಬಿಟ್ಟು ಈ ಕಡೆ ಮೇಲ್ಗಡೆ ಹಾಕಿದ್ವಿ, ಸೇಮ್ ಅದೇ ರೀತಿಯಾಗಿ ಈ ಕಡೆಯಿಂದನೂ 4 ನಾಟ್ಸ್ನ ಬಿಡಬೇಕಾಗುತ್ತೆ. 1 2 3 4. ಸೇಮ್ ಇಲ್ಲಿ ಯಾವ ಇದಕ್ಕೆ ಹಾಕಿದ್ದೀರಾ 4 ನಾಟ್ಸ್ ಇಲ್ಲಿ ಇದೇ ಜಾಗಕ್ಕೇ ಈ ವಯರ್ನ ನಾವು ಸೇರಿಸ್ಕೋಬೇಕು. ನೋಡಿ ಈ ಥರ.
ಒಂದು ವೀಡಿಯೋ, ಎಂಡಿಂಗಲ್ಲಿ ಒಂದು ವಿಡಿಯೋ.
ನೋಡಿ, ಈ ಥರ ತಗೊಳ್ಳಿ, ಸರಿನಾ?
ಚೇಂಜಸ್ ಮಾಡಿದ್ರೆ ಮಧ್ಯದಲ್ಲಿ ಎಲ್ಲದರದ್ದು ವಿಡಿಯೋನ ಬರೋದು ಅಲ್ಲಿ ಎಷ್ಟೊತ್ತಾದರೂ ಇಟ್ಕೊ, ಸ್ವಲ್ಪ ಹೊತ್ತು ಸ್ವಲ್ಪ ಸ್ವಲ್ಪ ಹೊತ್ತು ಹಿಂಗೆ ಕಟ್ಕೊಂಡು ಹೋಗ್ಬೇಡ.
ಒಂದ್ರ ಮೇಲೊಂದು ಈ ಥರ ವೈಯರ್ಗಳು ಬರಂಗೆ ತೊಗೊಂಡು
ಅಲ್ಲೇನಾದ್ರು ಮ್ಯಾಟ್ರ್ ನಡೀತಾ ಇದೆ ಅಂದರೆ ಒಂದು 5 ನಿಮಿಷ ನಿಂತ್ಕೊ.
ಈ ರೀತಿಯಾಗಿ ನೋಡಿ. ಇದು ನಮಗೆ ಕಾರ್ನರ್ not ಇಲ್ಲಿದೆ, ಅದರ ಆ ಕಡೆ ಈ ಕಡೆ ಎರಡು ನಾಟ್ಗಳು ಬಂದಿದೆ, ಎರಡು ಪೀಸ್ಗಳಿಂದ.
ಅವಳು ಹೇಳ್ಕೊಡ್ತಾರಲ್ಲ, 5 ನಿಮಿಷ ಹೇಳ್ಕೊಡೋದು, ಸ್ವಲ್ಪ ಆಯ್ತು ಹೊತ್ತಿಗೆ ಜಾಸ್ತಿ ಅವ್ರು ಹೇಳ್ಕೊಡ್ತಾರೆ ವಾಯ್ಸ್ ಓವರ್.
ಇಲ್ಲಿಂದ 1 2 3 4 ಇಲ್ಲಿಂದ ಸೇಮ್ ಇದನ್ನು ಯಾವ ನಾಟ್ಗೆ ಇಲ್ಲಿ ಹಾಕಿದ್ದೀವಿ ಅದೇ ಜಾಗಕ್ಕೆ ಬರಬೇಕಾಗತ್ತೆ.
ಅವ್ರದ್ದಾಯ್ತು, ವಿಡಿಯೋಗಳು ತೆಗಿಯೋದು ನಿಂದು. ವಿಡಿಯೋ ತೆಗೆದಿದ್ದನ್ನ ನೀಟಾಗಿ ಎಲ್ಲ ವಿಡಿಯೋಗಳು ತೆಗೆದಾದ್ಮೇಲೆ
ಸೊ ನೋಡ್ಕೊಳ್ಳಿ,
ಜೊತೆಗೆ ಇವ್ರು ಹೇಳ್ಕೊಡ್ತಾ ಇರೋದು ಬೇಸಿಕ್ ಕ್ಲಾಸಲ್ಲಿ, ಬೇಸಿಕ್ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇರೋದು.
ಇದೇ ರೀತಿ ವಯರ್ನ ಒಳಗಡೆಗೆ ತೂರಿಸ್ಕೋಬೇಕು. ನೋಡಿ ಈ ಕಡೆ ಇವಾಗ ನೋಡಿ ಹಿಂಗೆ ಕಾಣಿಸುತ್ತೆ ಕರೆಕ್ಟಾಗಿ. ಈಗ ಮತ್ತೆ ಈ ಎರಡು ವಯರ್ ಇದ್ರೊಳಗಡೆ ತೂರಿಸ್ಕೊಳ್ಳಿ. ಅದ್ರ ಹಿಂದೆಯಿಂದ ಇನ್ನು ಉಳಿದ ಎರಡು ದೊಡ್ಡ ವೈರ್ ಇದೆಯಲ್ಲ ಅದನ್ನು ಕೂಡ ಸೇಮ್ ಇದೇ ರೀತಿಯಾಗಿ ಇದರೊಳಗಡೆ ತೋರಿಸ್ಕೋಬೇಕು. ಸ್ಟ್ರೈಟಾಗಿ ಬರೋ ಥರ ತೋರಿಸ್ಕೊಳ್ಳಿ, ಉಲ್ಟಾ ಮಾಡ್ಕೋಬೇಡಿ ವಯರ್ನ. ಸೊ ನೋಡಿ ಈಗ ಓಕೆ, ಈಗ ನಿಮಗೆ ಇಲ್ಲಿ ಈ ವಯರ್ ಒಳಗಡೆ ಬಂದಿದೆ ಅಲ್ಲ. ಸೊ ಈಗ ಈ ವಯರ್ನ ಯಾವ ರೀತಿ ಹಾಕಬೇಕು ಅನ್ನೋದಕ್ಕೆ ತೋರಿಸ್ತೀನಿ. ನೋಡಿ ಕಾಣಿಸ್ತಾ ಇದೆಯಾ? ಒಂದು ಸೈಡ್ ವಯರ್ನ ಎಳೆದು ಈ ರೀತಿ ಹೆಬ್ಬೆರಳಿಂದ ಈ ರೀತಿಯಾಗಿ ಇಟ್ಕೊಳ್ಳಿ, ಓಕೆನಾ?
ಜುಲೈ 10ರಿಂದ 11 ತಾರೀಕು ಅವತ್ತು ಅಲ್ಲ, ಇದು ನೆಕ್ಸ್ಟ್ 10ನೇ ತಾರೀಕಿಂದ ಅವತ್ತು ಯಾವ್ಯಾವ ಅಲ್ಲಿ ಸಿಕ್ಕಿದ್ರು.
ನೆಕ್ಸ್ಟ್ ಇನ್ನೊಂದು ವಯರ್ ಏನಿದೆ
ಆಮೇಲೆ ಪ್ಯಾಕಿಂಗ್ ಶಾಪಿಂಗ್ ಕ್ಲಾಸ್ ಶುರು ಆಗುತ್ತೆ. 12 ಇವರೆಲ್ಲ ಹೊರಟೋಗ್ತಾರೆ. ನೀನು ಹೆಂಗೆ ಕೇಳಿಸ್ಕೊಬೇಡ, ಮತ್ತೆ ಮಿಸ್ ಮಾಡ್ಕೋಬೇಡ. ನಾನು ಕ್ಲಿಯರ್ ಅಷ್ಟೇ, ಜಾಸ್ತಿ ಏನಿಲ್ಲ.
ನೋಡಿ, ಈ ನಾಲ್ಕು ವಯರ್ ಏನಿದೆ ಈ ಕಡೆ ಸೈಡು, ಅದರಲ್ಲಿ ಒಂದು ಚಿಕ್ಕ ವಯರ್ ಫಸ್ಟ್ ಸ್ಟಾರ್ಟಿಂಗ್ ಫಸ್ಟ್ ಯಾವ ವಯರ್ ಇದೆ ಕಾಣಿಸ್ತಿದೆಯಾ?
ಎಲ್ಲ ಚೇಂಜಸ್ ಕಳಿಸೋದು. ಕಾಮಾಗಿ ಇರಬೇಕು, ಮಧ್ಯದಲ್ಲಿ ನಾನು ಕರೆದ್ರೆ ಕ್ಲಾಸ್ ಪಡ್ಕೊಳ್ಳೋದು ಎಲ್ಲ ಆಗ್ಬರಲ್ಲ. ಅದು ಹೇಳಿದ ತಕ್ಷಣ ಇಷ್ಟು ಟೈಮಿಂಗ್ಸಲ್ಲಿ ಮಾಡಬೇಕು. ಇದು ಕ್ಲಿಯರಾ?
ನೋಡಿ ಇವಾಗ ಕಾಣಿಸುತ್ತೆ.
ಮಧ್ಯದಲ್ಲಿ ಇನ್ನೇನಿರಲ್ಲ. ಆರಿ ವರ್ಕು ಆ ಥರ ಇತ್ತು, ಕುಚ್ಚೋರು ನೀನೇ ಕಳಿಸ್ಕೊಡು.
ಸೊ ಇದರ ಮೊದಲ ಈ ವಯರ್ನ ಸ್ವಲ್ಪ ಬಿಗಿಯಾಗಿ ಈ ಥರ ಇಟ್ಕೊಂಡು ಈ ಕಡೆದು ಕೂಡ ಹೀಗೆ ಬಿಗಿಯಾಗಿ ಇಟ್ಕೋಬೇಕು. ಇದನ್ನು ಕೂಡ ನಾವು ಫಸ್ಟ್ ಟೈಮ್ ಈ ಫೋಲ್ಡ್ನ ಯಾವ ಥರ ಮಡ್ಸೋಕ್ಕೋಸ್ಕರ ವಯರ್ಗಳನ್ನ ಒಳಗಡೆ ಕಳಿಸ್ಕೊಂಡ್ವೋ ಸೇಮ್ ಅದೇ ರೀತಿ ಈ ವಯರು, ಬಟ್ ಇದು ಎಷ್ಟಿದೆ ಅಷ್ಟೂ ನೀವು ಇದು ಮಾಡ್ಕೊಳ್ಳಿ, ತೋರಿಸ್ಕೊಳ್ಳಿ ಅದರೊಳಗಡೆ.
ಬೊಗ್ಗಕ್ಕಾಗುತ್ತಾ? ನೋಡಿ, ಕುಚ್ಚಿನ ವಿಡಿಯೋ ನೀನು ಯಾವ್ಯಾವ ಮಧ್ಯ ಮಧ್ಯೆ ಹೇಳ್ಕೊಡ್ಬೇಡ.
ಆಗ ಕೈ ತುಂಬ ಗಟ್ಟಿ ಬರುತ್ತೆ.
ನಾನು ಅದರಲ್ಲಿ ಬುಕ್ಸಲ್ಲಿ ಹೆಂಗಿದೆ ಒನ್ ಬೈ ಒನ್ ಅದನ್ನೇ ಹೇಳ್ಕೊಡ್ಬೇಕು. ಇವತ್ತಿನ ಕ್ಲಾಸ್ ಇದು ಮುಗೀತಲ್ಲಮ್ಮ, ಇದನ್ನು ಹೇಳ್ಕೊಡ್ತೀನಿ. ಅಲ್ಲಿ ಇರೋದ್ರಿಂದ ಇವತ್ತಿನ ಕ್ಲಾಸ್ ಇದು ಮುಗಿಯುತ್ತೆ, ಇದನ್ನು ರೆಡಿ
ಓಕೆ ನೋಡಿ ಈ ಥರ ಹಾಕಿ ಟೈಟಾಗಿ ಎಳ್ಕೊಂಡು ಸೇಮ್ ಇದನ್ನು ಇದೇ ರೀತಿಯಾಗಿ ಮುಂದೆ ಪಕ್ಕದ ವೈರ್ಗೆ ಅದೇ ರೀತಿಯಾಗಿ ಸ್ಟ್ರೈಟ್ ಏನಿದೆ ಆ ನಾಟ್ಗೆ ಸೇರಿಸ್ಕೊತಾ ಸೇರಿಸ್ಕೊತಾ ಹೋಗ್ಬೇಕಾಗತ್ತೆ.
ವಿಡಿಯೋ ನೋಡ್ಕೊಂಡು ರೆಡಿ ಮಾಡ್ತೀನಿ, ಅಕಸ್ಮಾತ್ ಅವ್ರೇನಾರ ವಿಡಿಯೋ ನೋಡ್ಕೊಂಡೇ ಮಾಡೋದಿದ್ರೆ ಬೇಗ ಬೇಗ ಇದನ್ನು ಮುಗಿಸ್ಕೊ. ಯಾವುದು
ನೋಡಿ ನಿಧಾನಕ್ಕೆ ಸೇರಿಸ್ಕೊಳ್ಳಿ.
ಬೇಗ ಬೇಗ ಪರವಾಗಿಲ್ಲ, ಮಾಡ್ಕೊಳ್ಳಿ, ಬೇಗ ಬೇಗ ಮುಗಿಸ್ಕೊಂತೀನಿ ನಾನು, ಕ್ರೋಶಕ್ಕೆ ತೆಗಿ ವಿಡಿಯೋ ಅಂದ್ಬಿಟ್ಟು ನೀನು ಬೇಗ ಬೇಗ ಮುಗಿಸ್ಕೊ, ಓಕೆನಾ? ಅದಾದಮೇಲೆ ಕ್ರೋಶದವರು ಅಷ್ಟೇ, ಅದು ಹೆಂಗಿದೆ ಹಂಗೆ ಬರಬೇಕು. ಬರೀ ಚೈನ್ ಲಾಕು ಅದೆಲ್ಲ ಮುಗಿದಿದೆ, ಇದು ಹೆಂಗಿದೆ ಹಂಗೆ ಬರಬೇಕು.
ನೋಡಿ ಈ ಥರ ವೈರ್ ಉಲ್ಟಾ ಆಗ್ಬಿಡುತ್ತೆ, ಸ್ವಲ್ಪ ಹುಷಾರಾಗಿ ನೋಡಿ ಸೇರಿಸ್ಕೊಳ್ಳಿ.
ಎಲ್ಲೂ ಹೋಲ್ಕೊಳ್ಳೋದು ಏನು ಬೇಡ.
ಉಲ್ಟಾ ಎಲ್ಲ ಮಾಡ್ಕೋಬೇಡಿ, ಅದು ಕೈ ಅದರೊಳಗಡೆ ಏನಾದ್ರು ಹಿಟ್ಟಿ ತೆಗಿವಾಗ ಕೈಗೆ ಸ್ವಲ್ಪ ಚುಚ್ಚಿದಂಗೆ ಆಗ್ಬಿಡುತ್ತವೆ.
ವಿಡಿಯೋಲಿ ಕರೆಕ್ಟಾಗಿ ಅವ್ರು ಹೇಳ್ಕೊಡ್ತೀನಿ ಮಿಸ್ ಇಬ್ಬರು ಒಂದು ಅಂಡರ್ಸ್ಟ್ಯಾಂಡಿಂಗ್ ನೀಟಾಗಿ ಮಾಡ್ಕೊಂಡು ಹೋಗ್ಬೇಕು. ಮತ್ತೆ ಎಲ್ಲರಿಗೂ ವೈಫೈ ಕನೆಕ್ಷನ್
ಅದಕ್ಕೋಸ್ಕರ ಈ ರೀತಿಯಾಗಿ ನೇರವಾಗಿಯೇ ನಾವು ಹಾಕೋಬೇಕಾಗತ್ತೆ.
ಅಂತ ಹೇಳಿದ್ರು.
ಕಾಣಿಸ್ತಾ ಇದೆ ಅನಿಸುತ್ತೆ.
ಎಲ್ಲ ಟೀಚರ್ಸ್ಗೂ ವೈಫೈ ಕನೆಕ್ಷನ್ನು ಗಂಟೆಗೆ ಕುಚ್ಚು ಲಿಂಕು, ಕುಚ್ಚು ವಿಡಿಯೋ, ಯೂಟ್ಯೂಬಲ್ಲಿ ವಿಡಿಯೋ ಕ್ಲಾಸ್ ಮುಗಿದ ತಕ್ಷಣ 12 ಗಂಟೆ ಮುಗಿಯುತ್ತೆ, ವಿಡಿಯೋ ಹೋಗ್ಬಿಡ್ಬೇಕು.
ಓಕೆ, ಸೇಮ್ ಇದೇ ರೀತಿಯಾಗಿ ಕಂಪ್ಲೀಟ್ ಮಾಡ್ಕೋಬೇಕು.
12 ಗಂಟೆಗೆ ವಿಡಿಯೋ ಹೋಗ್ಬೇಕು. ಆಮೇಲೆ ನಂದು ಇದು ಮಧ್ಯದಲ್ಲಿ 11 ಗಂಟೆ ಮುಗಿದ್ಮೇಲೆ ಬೇಸಿಕ್ ಕ್ಲಾಸಲ್ಲಿ ವಿಡಿಯೋ ಹೋಗ್ಬೇಕು, ಆಮೇಲೆ ಡಿಸೈನ್ ಕ್ಲಾಸಲ್ಲಿ ವಿಡಿಯೋ ಹೋಗ್ಬೇಕು, ಫ್ಯಾಷನ್ ಡಿಸೈನ್.
ಅದೇ 1 ಮಂತ್ಲಿ ಎಲ್ಲದೂ
ಫಿನಿಶ್. ಇಷ್ಟು ನಿಮ್ಮದು ಇದು ಮುಗಿಸ್ಕೊಂಡು ಹೋದ್ರೆ ನಿಮ್ಗೆ ಬೇರೆ ಏನು ತಲೆಗೆ ಹಾಕೋಲ್ಲ. ಅಷ್ಟು ಮಾಡಿದ್ರೆ ನಾನು 12 2:30 ಮುಗಿಯುತ್ತೆ ನಿಮ್ಗೆ. ಅಷ್ಟು ಮಾಡಿದ್ರೆ ನಾನು ತಲೆ ಮಾಡ್ಕೊಂಡು
ಓಕೆನಾ?
ಲಿಂಕ್
ನೆಕ್ಸ್ಟ್ ಈ ವೈಯರ್ ಏನಿದೆ ಅದನ್ನು ನೋಡಿ, ನಾನು ಹಾಕಿದ್ದೀನಿ ಕಂಪ್ಲೀಟು.
ಆರಿ ವರ್ಕ್ ಅವ್ರದ್ದು ಇದು ಎಷ್ಟು ಮಾಡೋದು ಇಲ್ಲ ಕಣ, 5 ವರ್ಷ ಒಂದು ತಲೆಗೆ ಹೋಗ್ಬಿಟ್ರೆ ಏನಾಗುತ್ತೆ, ನಾನು ನಂಬರ್ಸ್ ಹಾಕಿದ್ದೀನಿ ಅಲ್ಲಿ ಒಂದೇ
ಈಗ ಈ ಕಡೆ ವೈಯರ್ ಏನಿದೆ ಇದನ್ನು ಅದರ ಮೇಲ್ಗಡೆನೇ ನಾವು ತೋರಿಸ್ಕೊಳ್ಳೋಣ, ಸರಿನಾ? ಆಗ ಸ್ವಲ್ಪ ಬಿಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಅದೇ ವೈಯರ್ ಮೇಲೇ ಮತ್ತೆ ಈ ರೀತಿಯಾಗಿ ಸೇರಿಸ್ಕೋಬೇಕು.
ಅವ್ರದ್ದು ಇನ್ನೊಂದು ವಿಡಿಯೋ ಮಾಡಬೇಕು.
ಅದನ್ನ ಇವತ್ತು ಮಾಡಬೇಕು.
ಜಡೆ
ಏನು ನಾನು ಪ್ರಾಕ್ಟೀಸ್ ಅವ್ರದ್ದು
ಅದೊಂದು ವಿಡಿಯೋ ಮಾಡ್ತಾರೆ.
ಅವ್ರದ್ದು ವಿಡಿಯೋ ಇಲ್ಲ, ನೀನೇ
ಅದೇ ವಿಡಿಯೋ.
ನೋಡಿ, ಸೇಮ್ ಅದ್ರ ಮೇಲ್ಗಡೆನೇ ನಾನು ತೋರಿಸ್ಕೋತಾ ಇದ್ದೀನಿ.
ಅದಷ್ಟೇ ಅಲ್ಲ, ಅದು ನೆಕ್ಸ್ಟ್ ಡಿಸೈನ್ ಕ್ಲಾಸ್ ಅವ್ರದ್ದು ಈ UGCಯಲ್ಲಿ ಯಾವುದು
ಯಾವುದು?
ಕ್ರೋಶ ಕುಚ್ಚಿದ್ದು 20 ಡಿಸೈನ್ಸ್ ಆಗಬೇಕು. ಈ 10 ಡಿಸೈನ್ಸ್ ಜೊತೆಗೆ 20 ಡಿಸೈನ್ಸ್ ನೀವು ವಿಡಿಯೋ ಮಾಡಿಕೊಂಡು ಅದು
ಸೇಮ್ ಆಯ್ತಲ್ವಾ? ಸೊ ಈ ಕಡೆ ಇರುವಂಥ ಈ ಎರಡು ಚಿಕ್ಕ ವೈಯರ್ಗಳನ್ನ ಫಸ್ಟ್ ಮತ್ತೆ ಹಾಕ್ಕೊಳ್ಳೋಣ.
ವಿಡಿಯೋ ಮಾಡು.
ಒಂದೇ ಕಡೆ ಹಾಕಿದ್ರೆ ಬಿಗಿ ಕಮ್ಮಿ ಆಗಿಬಿಡುತ್ತೆ, ಮತ್ತು ಒಂದೇ ಸಲ ಹಿಂಗೆ ಅಂದಾಗ ಇದಾಗ್ಬಿಡುತ್ತೆ ತೂಕ ಇಟ್ಟಾಗ. ಸೊ ಅದಕ್ಕೇನು ಮಾಡಬೇಕು, ಒಂದು ಸಲ ಆ ಕಡೆ ಒಂದು ಸಲ ಈ ಕಡೆ ಈ ರೀತಿಯಾಗಿ ವೈಯರ್ಗಳನ್ನ ಸೇರಿಸ್ಕೋಬೇಕು.
ನೀನು ಅದನ್ನ ನೋಡಕ್ಕೆ ಹೋಗ್ತೀನಿ. ಹಂಗೆ ಮಾಡ್ತಾ ಇದ್ದೆ ನಾನು ಇಷ್ಟಪಟ್ಟರೆ ಬಿಟ್ಬಿಟ್ಟು ಸೆಟ್ ಮಾಡೋದ್ರಿಂದ ಹಂಗಾಗಿದೆ. ಈಗ ನೀನು ಅದನ್ನ ಇಟ್ಕೊಂಡು ನೀಟಾಗಿ ತೆಗಿ.
ಸೊ ಫಸ್ಟ್ ವೈಯರ್,
ಇದು ದೂರ ಆಯ್ತು, 3-4 ನೋಡ್ತೀನಿ, ಚೆನ್ನಾಗಿ ಬರಬೇಕು, ಚೆನ್ನಾಗಿ ಬರಬೇಕು ಅಂತಂದರೆ ಒಂದು ಡೇ 1 ಡೇ 2 ಡೇ 3 ಹಂಗೆ ಲಿಂಕ್ ಇರಬೇಕು.
ಓಕೆನಾ? ಹೀಗೆ ಆ ಜಾಗನ ಬಿಟ್ಟು ಬೇರೆ ಇನ್ನೊಂದು ಕಡೆ ನಾಟ್ ಒಳಗಡೆಯಿಂದ ಸ್ಟ್ರೈಟು ಸೇರಿಸ್ಕೋತಾ ಹೋಗಬೇಕಾಗತ್ತೆ.
ನಂಬರ್ ಫೋಟೋ ತೊಗೊಂಬರು ಲ್ಯಾಪ್ಟಾಪಲ್ಲಿ
ಆದರೆ ನೆಕ್ಸ್ಟ್ ನೆಕ್ಸ್ಟ್ ಯಾವ ನಾಟಿದೆ ಅದಕ್ಕೆ ಜಾಯಿನ್ ಮಾಡ್ತಾ ಹೋಗೋದು ಅಷ್ಟೇ.
ಇದೆಯಾ ಫೋಟೋ ಇದು ಫೈಲ್ ಫೋಟೋ ಇದೆಯಲ್ವಾ, ಅದು ಡೇ 1 ಡೇ 2ನೇ
ಫೈಲ್ ಇದೆ.
ಸೊ
ಇರಬೇಕು, ಹಂಗೆ ಬರ್ದಿರ್ಬೇಕು ಬೇಸಿಕ್ ಅವ್ರದ್ದು.
ನಂದು ಲುಕ್ಸ್ 1 ಲುಕ್ಸ್ 2 ಆ ಥರ ಹಾಕಿದ್ದೀನಿ.
ಅದೇ ಡೇ 1 ಅಂದರೆ
ಅದೇ ಥರ ಹಾಕಿದ್ದೀನಿ. ಕ್ರೋಶದ್ದು ಸ್ವಲ್ಪ ಕೇಳ್ಕೊಂಡೆ.
ನೋಡಿ, ಇದೇ ರೀತಿ ಕಂಪ್ಲೀಟ್ ಮಾಡ್ಕೋತಾ ಹೋಗಬೇಕು.
ಏನು ಕೇಳ್ಕೊಂಡು ಮಾಡ್ತೀವಿ, ಅದೆಲ್ಲ ರಿಲೀಫಲ್ಲೇ ಹಾಕಬೇಕು. ಅವ್ರು ಮಾಡ್ಕೊಡ್ತಾರಮ್ಮ, ಇಲ್ಲ ಅಂದ್ರೆ ಹಾಕ್ಸು ರೋಷದ್ದು. ಅದು ನಾವೇನು ಮಾಡಿದ್ದೀವಿ, ಇಲ್ಲ ಒಂದು ಕೆಲಸ ಮಾಡಿ ನೀವು ಅಲ್ಲೊಂದು ಅಲ್ಲೊಂದು ಅಲ್ಲೊಂದಿದೆ, ಅದೆಲ್ಲ ಡಿಲೀಟ್ ಮಾಡಿ, ಬೇಡವೇ ಬೇಡ ಏನೇ ಅವೆಲ್ಲ ಡಿಲೀಟ್ ಮಾಡಿ ಅದು ಹೆಂಗಿದೆ ಅದನ್ನು ಹೊಸದಾಗಿ ನೀಟಾಗಿ ಒಂದು ವಾಯ್ಸ್ ಕೊಟ್ಟು ಚೆನ್ನಾಗಿ ಮಾಡಿ, ಓಕೆನಾ? ಮಾಡಿಬಿಟ್ಟು ಅದು ಎಷ್ಟು ನಿಮಿಷನಾದರೂ ಆಗಲಿ, ಲ್ಯಾಪ್ಟಾಪ್ ಇದೆ, ಲ್ಯಾಪ್ಟಾಪಿಗೆ ಹಾಕಿ ಅದು
ಓಕೆ, ನೆಕ್ಸ್ಟ್ ವೈರ್ನ ನಾನು ಮತ್ತೆ ಅದ್ರ ಮೇಲ್ಗಡೆನೇ ಹಾಕ್ತಾಯಿದ್ದೀನಿ. ನೋಡಿ, ನೆಕ್ಸ್ಟ್ ವೈರ್ ಕೂಡ ಸ್ವಲ್ಪ ಎಳ್ಕೊಳ್ಳಿ, ತುಂಬ ಫೋರ್ಸ್ಫುಲ್ಲಾಗಿ ಎಳಿಬೇಡಿ, ವೈಯರು ಇಂಜ್ಕೊಂಬಂದ್ಬಿಡುತ್ತೆ, ಅಂದರೆ ರಬ್ಬರ್ ಥರ ದೊಡ್ಡದಾಗ್ತಾ ಬರುತ್ತೆ ಜೋರಾಗಿ ಎಳೆದ್ಬಿಟ್ರೆ.
ಅದನ್ನು ಇದು ಕಾಪಿ ಮಾಡೋದು, ಎಲ್ಲರಿಗೂ ನೋಡ್ತಾ ಇರಲ್ಲ, ಇನ್ಸ್ಟಾಲೇಷನ್ ಇವು
ಸೊ ಅದೆಷ್ಟಿದೆ ಅದನ್ನು ಸ್ವಲ್ಪ ಟೈಟ್ ಮಾಡ್ಕೊಳ್ಳಿ ಅಷ್ಟೇ, ಈ ರೀತಿಯಾಗಿ.
ಪರ್ಸ್ನಲ್, ಅವೆಲ್ಲ ಪರ್ಸ್ನಲ್ ಇರ್ಬೋದು. ಅವಾಗ ತಲೆ ಕೆಟ್ಟೋಗ್ಬಿಟ್ಟು ಬಿಡ ಅಂತಿದ್ಲಿ, ಈಗ ಯಾರೂ ಇಲ್ಲ ಅಂದ್ಬಿಟ್ಟು.
ಇಲ್ಲ, ನಾನು ಎಲ್ಲ ಹೋಗ್ತಾ ಇರಲಿಲ್ಲ.
ಅದು ಚಾನಲ್ಗೆ ಹಾಕ್ತೀನಿ ಅದನ್ನ.
ತಗೊಂಡ್ಬರ್ಬೇಕು, ಹಾಕೋ ಥರ ಹೇಳ್ಕೊಡ್ತೀನಿ. ಒಂದು 2-3 ದಿನ ಪ್ರಾಕ್ಟೀಸ್ ಕೊಡ್ತೀನಿ. ಇಷ್ಟು ನಾನು ಮುಗಿಬೇಕು, ಓಕೆನಾ? ಓಕೆ, ನಿಮ್ಗೆ ಕೊಟ್ಟಿರೋದು ನಾನು ಜಾಸ್ತಿ ಇದು ಮಾಡೋಕ್ಕಲ್ಲ, 2,000 ಕೊಡ್ತೀನಿ ಓಕೆನಾ? ಮಧ್ಯದಲ್ಲಿ ಏನೇ ಇದ್ರೂ ನೋಡ್ಕೊಂಡು ಬರ್ತೀನಿ, ಅದು ಇದು ಅಂತ ಇಲ್ಲ, ಓಕೆನಾ? ನೀನು ಮಾಮೂಲಿ ನೋಡ್ಕೊಂಡು ಬರ್ಬೇಕು. ಈಗ ಸದ್ಯದಲ್ಲಿ ನಾನು ಅಷ್ಟೇ ಆಗ್ತಾ ಇರೋದು, ಆಮೇಲೆ ನೋಡೋಣ. ಗೌರ್ಮೆಂಟ್ ಆದ್ಮೇಲೆ ಬೇರೆ ಹೆಂಗಿರೋ ಕೆಲಸ ಇರ್ತದೆ, ಮಾಡ್ಕೊಂಡು ಮಾಡ್ಕೊಂಡು ಮಾಡೋಣ. ಮಧ್ಯೆ ಮಧ್ಯೆ ಏನಂದರೆ ನೀವು ಶನಿವಾರ ಒಂದಿಷ್ಟು ಬಂದು ಭೇಟಿ ಮಾಡಿ.
ಓಕೆ, ಇದು ಕೂಡ ಈಗ ಕಂಪ್ಲೀಟ್ ಆಯಿತು.
ಈ ಕ್ಲಾಸ್ ಬಂದು
ಈಗ ಇನ್ನು 4 ವೈರ್ ಉಳಿದಿದೆಯಲ್ಲ, ಸೊ ಆ ವೈರನ್ನು ನೆಕ್ಸ್ಟ್ ಇನ್ನೊಂದು ನಾಟೊಳಗೆ ಮತ್ತೆ ಈ ಕಡೆಯಿಂದ ಒಂದಾಯಿತು, ಈ ಕಡೆಯಿಂದ ಫಸ್ಟು, ಈ ಕಡೆಯಿಂದ ಸೆಕೆಂಡ್ ಆಗಿದೆ ಅಲ್ಲ, ನೀವು ಯಾವುದಾದ್ರೂ ಹಾಕ್ಕೊಳ್ಳಿ, ಒಂದು ಯಾವ ಕಡೆಯಿಂದ ಹಾಕಿರ್ತೀರೋ ಅದರ ನೆಕ್ಸ್ಟ್ ಇನ್ನು ಆಪೋಸಿಟಲ್ಲಿ ಒಂದು ಹಾಕ್ಕೋಬೇಕು.
ನಾನು ಇದು
ಸೊ ಈಗ ಮತ್ತೆ ನೆಕ್ಸ್ಟ್ ವಯರ್
ಮಾಡಿ ಏನು ಕೊಡ್ತಾರೋ ಗೊತ್ತಿಲ್ಲ, ಯಾರು ತಗೊಳ್ಳಲ್ಲ. ನಿಂಗೆ ಇವತ್ತು ಕ್ಲಿಯರ್ ಆಯಿತಾ? ಇಬ್ಬರು ಕೂತ್ಕೊಳ್ಳಿ, ಅವ್ರು ಬೀದರ್ ಗಾಬ್ರದಲ್ಲಿ ತೆಗಿತಾರೆ. ಆಯಿತು, ಹೋಮ್ವರ್ಕ್ ಯಾವುದೇ ಗಲಾಟೆ ಮಾಡ್ದಂಗೆ ನೀಟಾಗಿ ತೆಗಿ. ಇಲ್ಲ ಇನ್ನೊಂದು ಯಾವ್ದಾದ್ರು ಪ್ರಾಕ್ಟೀಸ್ ಮಾಡ್ತಾರೆ. ದೊಡ್ಡಕ್ಕೆ ಮಾಡು, ಅದು ಮೂರು ಆಯ್ತಲ್ಲ ನಮ್ಮ ಇನ್ನೊಂದು ಏನು ಮಾಡ್ತೀಯ? ಇಲ್ಲಿ ಇಬ್ಬರು ಸೇರ್ಕೊಂಡು
ನೋಡಿ, ವಯರು ಒಂದ್ರ ಮೇಲೊಂದು ಹಾಕಿರ್ತೀವಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ ಟೈಟಾಗಿ, ಅದನ್ನು ನೋಡಿ ಎಳ್ಕೊಂಡು ಹಾಕಿ.
ಸೊ ಅದು ಯಾವಾಗ ಮಾಡ್ತೀಯ? 12. ಮಾಡ್ತೀಯಾ?
ಸೊ ಇದೇ ರೀತಿ ಕಂಟಿನ್ಯೂ ಮಾಡಬೇಕು.
ಇಲ್ಲ, ನೋಡಿ ಹೇಳು ಇದನ್ನು. ಮೇನ್ ಬುಕ್ಕಲ್ಲ 11 ಗಂಟೆಗೆ ಬಂದ ತಕ್ಷಣ ಫಸ್ಟ್ ಬಂದು ಮೆಟೀರಿಯಲ್ ಕೊಡೋದು. ಒಂದ್ಸಲ ಮೈಂಡ್ಗೆ ಹೋಗುತ್ತೆ, ಬರ್ದು ಇಟ್ಕೊಂಡ್ಬಿಟ್ರೆ ಮುಗೀತು. ನನ್ನ ಹತ್ರ ಬಂದು ಏನು ಕೇಳಬೇಕು ಅನ್ನೋದು ಗೊತ್ತಿಲ್ಲ.
ಈಗ ಮಾಡಿದೆ, ಈಗ ಮಾಡಿದ್ದೀನಿ.
ಅದಾದಮೇಲೆ ಸೆಕೆಂಡ್ ರೌಂಡ್ ಬಂದು ಇದು
ಸೇಮ್ ಅದೇ ರೀತಿಯಾಗಿ ಒಳಗಡೆ ಕಂಪ್ಲೀಟ್ ವಯರ್ನ ಸೇರಿಸ್ಕೋಬೇಕು.
11 ಗಂಟೆಗೆ ಮೈನ್. ವಾಯ್ಸ್ ಬರ್ತಾ ಇಲ್ಲ ಕಣೋ.
ಅದೇ ರೀತಿಯಾಗಿ ಈ ವಯರ್ನ ಕೂಡ ಅದ್ರ ಮೇಲ್ಗಡೆ ವಯರ್ ಮೇಲೇ ಹಾಕೋತಾ ಹೋಗಬೇಕು.
ಮ್ಯಾಮ್, ಇದು ಬ್ಯಾಂಡ್.
ಒಂದೇ ರೀತಿಯಾಗಿ ಬರುತ್ತೆ.
ಸ್ಕ್ರೀನ್ ಶಾಟ್ ಬರುತ್ತಲ್ಲ, ಸ್ಕ್ರೀನ್ ಶಾಟ್ ಇದು
ಎರಡೂ ವಯರ್ನ ನಾವು ಇದೇ ರೀತಿಯೇ ಕಂಪ್ಲೀಟ್ ಮಾಡ್ಕೋತೀವಿ.
ಆಮೇಲೆ ಸೀರೆಗೆ ಹೆಂಗೆ ಹಾಕ್ಬೇಕು ಅನ್ನೋದು ಒಂದು ಹಾಕೋಣ.
ಕಾಣಿಸ್ತಾ ಇದೆ ಅಲ್ಲ ಯಾವ ಥರ ಹಾಕ್ತಾ ಇದ್ದೀನಿ ಅಂತ ಒಳಗಡೆ
ಹ್ಞೂ
ನೋಡಿ, ಈ ಥರ.
ಹ್ಞೂ
ಓಕೆ, ಈಗ ಒಂದು ಸೈಡ್ ವಯರು ಪೂರ್ತಿಯಾಗಿ ಮುಗ್ದಿದೆ ಹಾಕಿ.
ಫಸ್ಟ್ ಸ್ಕ್ರೀನ್ ಶಾಟ್ ಹಾಕೋಣ, ವಿಡಿಯೋ ನಾನು ಈ ಥರ ಸ್ಕ್ರೀನ್ ಶಾಟ್
ಈಗ ಇನ್ನೊಂದು ಕಡೆ ಇನ್ನೆರಡು ವಯರ್ ಪೀಸ್ ಇದೆಯಲ್ಲ, ಆ ಎರಡನ್ನು ಈ ರೀತಿಯಾಗಿ ಮತ್ತೆ ಒಂದ್ರ ಮೇಲೊಂದು ಒಳಗಡೆ ತೂರಿಸ್ಕೋಬೇಕು.
ಎಷ್ಟು ಮಾಡಿ ಕೈಯಲ್ಲಿ ಮಾಡ್ತಾ ಇದ್ವಿ, ನಮ್ದು ಮತ್ತೆ ನಿಮ್ಮ ಕೈಲಿ ಮಾಡಬೇಕು.
ಅದೇ ಎರಡು ಸರಿ ಬರ್ತೈತೆ.
ಹೌದು, ಕ್ಲೀನ್ ಮಾಡ್ಕೊಂಡು ಬಾರೆ, ನಾನು ಹೆಲ್ಪ್ ಮಾಡ್ತೀನಿ.
ನೋಡಿ, ನೆಕ್ಸ್ಟ್ ಅಲ್ಲಿಂದ ಈ ಕಡೆ ಈ ಉಲ್ಟಾಸಿ ಈ ಕಡೆಗೆ ನೀವು ಮತ್ತೆ ವಯರ್ನ ಸೇರಿಸ್ಕೋಬೇಕು.
ಯಾರು ಹೇಳಿದ್ದು?
ಕಾಣಿಸ್ತಾ ಇದೆ ಅಲ್ಲ?
ಹೌದು,
ಅದೇ ರೀತಿಯಾಗಿ
ಹೌದು, ತುಂಬಾ ಚೆನ್ನಾಗಿದೆ.
ಎರಡೂ ವಯರ್ನು ನಾವು ಒಂದ್ರ ಮೇಲೊಂದು ಹಾಕ್ಕೋಬೇಕಾಗತ್ತೆ.
ನಾವೇ ಜಾಸ್ತಿ
ಅದು ಏನಿಲ್ಲ, ಫ್ಯಾನ್ಸಿ ಐಟಮ್ ಏನಿದ್ರಲ್ಲ, ಒಂದು ನಾನೇ ತಗೊಂಡಿದ್ನಲ್ಲ 1000 ರೂಪಾಯಿಗೆ. ಅದು ಫುಲ್ ಎಲ್ಲೋ ಕಂಪ್ನಿ ತಗೊಂಡಿದ್ದೆ.
ನೋಡಿ,
ಒಂದು ಪ್ಯಾನು, ಒಂದು ದೋಸೆ ಪ್ಯಾನು, ಒಂದು ದೋಸೆ ತವ, ಒಂದು ಕಡಾಯಿ, ಒಂದು ಒಗ್ಗರಣೆಗೆ ಒಂದು ಕಡಾಯಿ, ಮತ್ತು ಒಂದು 3,000.
ಚೆನ್ನಾಗಿರುತ್ತಾ?
ಕಾಟನ್.
ಅಷ್ಟೇ ಸಾಕು, ಬೇರೆ
ಅಲ್ಲ, ಅದು ಮತ್ತು ಕಂಪನಿದೆ, ಅದು ಕಿಚನ್ ಕಂಪ್ನಿದು.
ಹ್ಞೂ ಅಷ್ಟು ಸಾಕು.
ಇದೇ ರೀತಿ ನಾನಿವಾಗ ನೆಕ್ಸ್ಟ್ ವಯರ್ನು ಕೂಡ ಶುರು ಮಾಡ್ಕೋತೀನಿ.
100 ಒಂದು 100 ಪ್ಯಾನ್ ಒಂದು ಅದಕ್ಕೆ ಅಂತ ಒಂದು ಯಾವ್ದು ಒಂದೇ ಒಂದು 100 ರೂಪಾಯಿ.
ಈಗ ಪೂರ್ತಿಯಾಗಿ ಆಗಿದೆ ಇದು ನೋಡಿ.
ಅದು ಎರಡು ಒಂದಿದೆ, ಒಂದು ಕುಕ್ಕರ್, ಒಂದು ಪ್ಯಾನ್.
ಓಕೆ, ಇಲ್ಲಿವರೆಗೂ ಇದಾಗಿದೆ. ಇನ್ನೊಂದು ಪೀಸ್ ಇದೆಯಲ್ವಾ, ಅದನ್ನು ಕೂಡ ಅದೇ ರೀತಿ ನಾವು ಅದನ್ನು ಎಲ್ಲಿ ಸೇರಿಸಿದ್ದೀವಿ ಅದ್ರ ಮೇಲ್ಗಡೆನೆ ಹಾಕೋತಾ ಹೋಗಬೇಕು.
500 ರೂಪಾಯಿ ಆ ಥರದ್ದು ಈ ಥರದ್ದು
600 ರೂಪಾಯಿ ಇದ್ರಲ್ಲೂ ಇದೆ, ಕಂಪ್ನಿದೇ ಅದು, ಕಿಚನ್ ಕಂಪ್ನಿದು.
ಏನು
ಒಂದೊಂದು ಜೊತೆ ವಿಡಿಯೋ.
ಈ ರೀತಿಯಾಗಿ ಪೂರ್ತಿಯಾಗಿ ಸೇರಿಸ್ಕೋಬೇಕು.
12 ಗಂಟೆಗೆ ವಿಡಿಯೋ ಮಾಡ್ಕೊಂಡು ಬಂದು ನಾವು ಯಾವುದೇ ತೊಂದರೆ ಅಟೆಂಡ್ ಮಾಡಬೇಕು. ಒಂದೇ ಕ್ಲಾಸ್ ನಡೆಯೋದು ಕೋರ್ಸು, ಅದಕ್ಕೆ 600 ರುಪೀಸ್. ನಿಮ್ಮದು ಏನೇ ಪ್ರಾಬ್ಲಮ್ ಬರ್ದಂಗೆ ಸೌಂಡು ಬ್ಲೂಟೂತ್ ಸೆಂಟರ್ಗೆ ಒಂದೇ ಕ್ಲಾಸ್ ಮಾಡ್ತಾರೆ. ಅದು ಬಂದು ಮಂಡೇ ಇದೆ, ಸೋಮವಾರ.
ಅಂದ್ರೆ ಅವರು ಹೆಂಗ್ ಬಂದು
ನಾನು ವಿಡಿಯೋದಲ್ಲಿ ವಿಡಿಯೋ ನೋಡಿದ್ದೀನಿ.
ಕಾಣ್ತಾ ಇದೆ ಅಲ್ಲ, ನಾನು ಅದ್ರ ಮೇಲ್ಗಡೆನೆ ಯಾವ ವಯರ್ ಮೇಲೆ ಹಾಕಿರ್ತೀನಿ ಅದೇ ವಯರ್ ಮೇಲೆ ಎರಡೆರಡು ವಯರ್ಗಳನ್ನ ಹಾಕೋದ್ರಿಂದ ನಿಮಗೆ ಈ ನಾಟ್ ಅನ್ನೋದು ಬಿಗಿ ಬರುತ್ತೆ, ಲೂಸ್ ಇರಲ್ಲ ಅವಾಗ ಅನ್ನೋದಕ್ಕೋಸ್ಕರ ಎರಡೆರಡಾದರೂ ಅದ್ರ ಮೇಲ್ಗಡೆ ಹಾಕೋತಾ ಹೋಗ್ಬೇಕಾಗತ್ತೆ.
ಇವತ್ತು ನಾಳೆಯಲ್ಲಿ ತುಂಬಬೇಕು. ಹೌದು. ಅಂದರೆ ನಿಂದು ಏನು ಕ್ಲಾಸಾ, ವಾಟ್ಸಪ್ ಕ್ಲಾಸಾ? ವಾಟ್ಸಪ್ಪು ಅಂದರೆ ಅವರು ಒಂದು 12 ಗಂಟೆಯಿಂದ ವೀಡಿಯೋ ಕಳಿಸ್ತಾರೆ, ನೀವು ಮಾಡಿ ಅವ್ರಿಗೆ ನಮಗೆ ರಿಪ್ಲೈ ಮಾಡಬೇಕು. ಹ್ಞೂ ಆಯ್ತು.
ನೋಡಿ, ಈಗ ನನ್ನ ಕೈ ಹಾಕೋದು ಕಂಪ್ಲೀಟ್ ಆಗಿದೆ.
ಹ್ಞೂ ನೀನು ಇವಾಗ ಏನಕ್ಕೆ ಸೇರ್ಕೊಂಡೆ?
ನೀವು ಕೂಡ ನೋಡಿ ಎಲ್ಲರೂ ಹಾಕ್ಕೊಳ್ಳಿ.
ಇವಾಗ ಏನಕ್ಕೆ ಸೇರ್ಕೊಂಡೆ ಇವಾಗ? ಓಕೆ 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 ಡಿಸೈನ್ಗಾದರೆ ಅದೆಲ್ಲ ಫ್ಯಾಷನ್ ಡಿಸೈನ್ ಕೋರ್ಸು 4000 ಇರುತ್ತೆ ಅದು. ಅದ್ರದ್ದು ಪ್ರತಿದಿನನೂ ವೀಡಿಯೋಸ್ ಇರುತ್ತೆ. ಹಾಂ, ಗುಡ್ ಗುಡ್ ಗುಡ್. ಅದು 4000 ಇರುತ್ತೆ.
ಓಕೆ, ಇದು ಪೂರ್ತಿಯಾಗಿ ಹಾಕಿದ್ದೀನಿ ನಾನು.
ಓಕೆ, ಅದಕ್ಕೆ ಅಮೌಂಟ್ ಹಾಕಿ ನೀವು ಗ್ರೂಪ್ಗೆ ಆ್ಯಡ್ ಮಾಡಿ. ಪ್ರತಿದಿನ 12 ಗಂಟೆಗೆ ನಿಮಗೆ ವೀಡಿಯೋಸ್ ಬರುತ್ತೆ, ಅದನ್ನು ನೋಡ್ಕೊಂಡ್ಬಿಟ್ಟು ಮಾಡಿ ನಮಗೆ ರಿಪ್ಲೈ
ನೀವು ಕೂಡ ಅದೇ ರೀತಿ ಹಾಕ್ಕೊಳ್ಳಿ, ಓಕೆನಾ? ಈ ಕಡೆ ಕೂಡ ಸೇಮ್ ಅದೇ ರೀತಿಯಾಗಿ ನಾನು ಆ ಕಡೆ ಯಾವ ಥರ ಹಾಕಿದೆ ಈ ಕಡೆಯೂ ಕೂಡ ಅದೇ ರೀತಿ ನೀವು ಹಾಕ್ಕೋಬೇಕು,
ಓಕೆ, ನಾನು ನೀಟಾಗಿ ಮಾಡಿ ತೋರಿಸ್ತೀನಿ. ಏನಾದ್ರು ಡೌಟ್ ಇತ್ತು, ಯಾವ್ದಾದ್ರು ಡೌಟ್ ಇದ್ದರೂ ನಾನೇ ಹೇಳಿ ಕಳಿಸಿ, ಭಯಪಡಿಲ್ಲ, ಎಲ್ಲ
ಓಕೆನಾ? ನೋಡಿ, ಈಗ ಹಾಕಿದ್ದೀನಿ. ಇದೇನಿದು ಈ ಥರ ಇದೆ ಅಂತಿದ್ದೀರಾ ನೋಡಿ, ಮತ್ತೆ ಮೇಲ್ಗಡೆ ಇಲ್ಲಿಗೆ ನಾನು ಇನ್ನೂ ಒಂದು ವಯರ್ನ
ಓಕೆ.
ಒಬ್ಬೊಬ್ರು ಹೇಳ್ಬಿಟ್ರು ನೋಡಿ, ಒಮ್ಮೆ ಒಮ್ಮೆ 4 ಅಂತೀರ, ಒಮ್ಮೆ 5 ಅಂತೀರ, ಒಮ್ಮೆ 6 ಅಂತೀರ, ಒಮ್ಮೆ 3 ಅಂತೀರ, ಒಮ್ಮೆ 2 ಅಂತೀರ.
ಹಾಕ್ಕೊಡ್ತೀನಿ.
ಆ್ಯನಿವಲ್ ಬೇಬಿ ತಲೆ ಬರುತ್ತೆ, ಬೇಬಿ ಕೇಳಿದ್ರೆ ತಲೆ ಗೊತ್ತು.
ಇಲ್ಲ ಅಂದರೆ ಒಟ್ಟಿಗೆ ನನಗೆ
ನೋಡಿ, ಈ ವಯರ್ ಏನಿದೆ ಇದನ್ನು ಸ್ವಲ್ಪ ತಗೊಳ್ಳಿ.
ಮಾಡಿದ್ದೀನಿ ಹೆವಿ ಆಗುತ್ತೆ ಅಂದ್ಬಿಟ್ಟು
ಸ್ವಲ್ಪ ಅಂದರೆ ಒಂದು ಅರ್ಧ ಸ್ಕೇಲಷ್ಟು ತಗೊಳ್ಳಿ ನಿಮಗೆ.
ಇಷ್ಟೆಲ್ಲ ಬೇಬಿ
ನೋಡಿ, ನಾನು ಒಂದಕ್ಕೆ ತೋರಿಸ್ಕೊಡ್ತೀನಿ, ನೀವು ಇದೇ ರೀತಿ ಎಲ್ಲ ಇದಕ್ಕೂ ಹಾಕ್ಕೊಳ್ಳಿ. ಸೊ ಈ ಮೇಲ್ಗಡೆ ಏನಿದೆ ಇಲ್ಲಿ ಕಾಣಿಸ್ತಾ ಇದೆಯಾ, ನಾವು ಫೋಲ್ಡ್ ಮಾಡಿರೋ ವಯರು ಅಲ್ಲಿ ಈ ರೀತಿಯಾಗಿ ತೋರಿಸ್ಕೊಳ್ಳಿ ಅದನ್ನು ಒಳಗಡೆಗೆ.
ಬರೀ ನಿಮ್ಗೆ ನನಗೆ ಫೋನ್ ಮಾಡಿ ನನಗೆ ಏನೇ ನೆಕ್ಸ್ಟ್
ಮತ್ತು ಪಕ್ಕದಲ್ಲೊಂದು ಈ ರೀತಿಯಾಗಿ ಹಾಕ್ಕೊಂಡು ನೋಡಿ, ಒಳಗಡೆ ಬಂದಿದೆಯಲ್ಲ, ಇದನ್ನು ಈ ರೀತಿಯಾಗಿ ಇದು ಹಾಕ್ಕೊಳ್ಳಿ.
ಅದರಲ್ಲಿ ವಾಟ್ಸಪ್ ಕ್ಲಾಸ್ ಬಂದು
ಮತ್ತು ಇದನ್ನು ಕೂಡ ಈ ರೀತಿಯಾಗಿ ಒಳಗಡೆ ವಯರ್ನ ತೋರಿಸ್ಕೊಳ್ಳಿ.
2,000 ಇರುತ್ತೆ, ಓಕೆನಾ? ಅದಾದಮೇಲೆ ಇದು ಆಯಿತು.
ಕಾಣಿಸ್ತಿದೆಯಲ್ಲ, ಸೇರಿಸ್ಕೊಳ್ಳಿ, ಬಿಗಿಯಾಗಿ ಸೇರಿಸ್ಕೊಳ್ಳಿ.
ಅಡ್ವಾನ್ಸ್ ಕ್ಲಾಸ್ ಅಂತ ಕೇಳ್ತಾರೆ, ಡಿಸೈನ್ ಕ್ಲಾಸ್, ಇದು ಬೇಸಿಕ್ ಕ್ಲಾಸು, ಅಡ್ವಾನ್ಸ್ ಕ್ಲಾಸು ಅಥವಾ ಡಿಸೈನ್ ಕ್ಲಾಸು.
ಇದೇ ರೀತಿ ಇದನ್ನು ಕೂಡ ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಳ್ಳಿ.
ಅದು ಲೈವ್ ಬಂದು ಇದು ವಾಟ್ಸಪ್ ಕ್ಲಾಸ್ ಬಂದು 2,000 ಇರುತ್ತೆ, ಓಕೆನಾ? ವಿತ್ ರೆಕಾರ್ಡೆಡ್ ವಿಡಿಯೋ ಇರುತ್ತೆ. ಲೈವ್ ಇದ್ದವ್ರು ಬರ್ಬೋದು, ಆದಮೇಲೆ
ನೋಡಿದ್ರಲ್ಲ, ಇದು ಕೂಡ ಪೂರ್ತಿಯಾಗಿ ಕಂಪ್ಲೀಟ್ ಮಾಡಿದ್ದೀನಿ.
ಬೋಟಿ ಕ್ಲಾಸು ಒನ್ ಡೇನಲ್ಲಿ
ಮತ್ತು ಈ ಕಡೆ ಇದೆಯಲ್ಲ, ಇದನ್ನು ಕೂಡ ಬಿಗಿಯಾಗಿ ಎಳೆದು ಈ ರೀತಿ ಇಟ್ಕೊಂಡು ಮತ್ತೆ ನೆಕ್ಸ್ಟನ್ನು ಕಂಪ್ಲೀಟ್ ಮಾಡ್ಕೋಬೇಕು. ಅದೇ ರೀತಿ ಒಳಗಡೆ ತೂರಿಸ್ಕೋತಾ ಹೋಗಬೇಕು.
600 ರುಪೀಸ್. ಆಮೇಲೆ ಇದು ಬಂದು ಬೋಟಿ ಕ್ಲಾಸ್ ಬಂದು 1 ಮಂತ್ ಇರುತ್ತೆ, ಒಂದು ವಾರ ಟೈಮ್ ಕೊಡ್ತಾರೆ.
ನೋಡಿ, ಇದನ್ನು ಸೇಮ್ ಅದೇ ರೀತಿ
ಎಲ್ಲ ಫಿನಿಶ್ ಆಗೋವರೆಗೂ ನಿಮ್ಮ ಜೊತೆ ಕಾಂಟ್ಯಾಕ್ಟಲ್ಲಿ ಇರ್ತಾರೆ. ಫೀಸ್ ಬಂದು ಎಷ್ಟೇ ಫೀಸ್ ಅಂದರೂ ಕೂಡ ಅವ್ರು ಕೇಳಿದ ತಕ್ಷಣ ವೀಡಿಯೋಸ್ ನೋಡಿದ್ರೆ
ಇದನ್ನು ಸಹ ಅದೇ ರೀತಿ ಹಾಕ್ತಾಯಿದ್ದೀನಿ. ನಾವು ನಾಟ್ಗಳ ಒಳಗಡೆ ಫೋಲ್ಡ್ ಮಾಡಿರ್ತೀವಲ್ವ, ಆ ವಯರ್ ಒಳಗಡೆ ತೂರಿಸ್ಕೊಳ್ಳೋದು ಇದನ್ನು.
ಇನ್ನೂ 1 ವೀಕ್ ಟೈಮ್ ಕೊಡ್ತಾರೆ, ಡಿಸೈನ್ ಕಂಪ್ಲೀಟ್ ಆಗೋವರೆಗೂ.
ನೋಡಿ,
ಅದಾದ್ಮೇಲೆ ಫೀಸ್ ಹೇಳಿ, ಫಸ್ಟೇ ಫೀಸ್ ಹೇಳ್ಬಿಟ್ರೆ ನಾವು ಅನ್ಬೇಕು.
ಈ ಥರ ಹಾಕೋತಾ ಹೋಗೋದು.
ಒನ್ ಡೇನಲ್ಲಿ ವಿಡಿಯೋ ಇರುತ್ತೆ, ವಿಡಿಯೋ ಲೈವಲ್ಲಿ ಬಂದು ಏನು ಲೆಕ್ಕ ಹಾಕಿ ಏನು ಮಾಡಬೇಕು ಅದನ್ನು ಒಂದಿಂದ ಲೈನಿಂಗ್ವರೆಗೂ ನೋಡಿರ್ತಾರೆ.
ಕಾಣಿಸ್ತಾ ಇದೆಯಾ? ಗೊತ್ತಾಗ್ತಾ ಇದೆ ಅಲ್ಲ ನಿಮಗೆ ನಾನು ಹೇಳ್ತಾ ಇರೋದು? ಅದೇ ರೀತಿಯೇ ಕಂಪ್ಲೀಟ್ ಮಾಡ್ಕೊಳ್ಳಿ.
ವಿಡಿಯೋ ಕಳಿಸುತ್ತೆ ಇಮೇಲ್ಗೆ. ಇದು ಕ್ಲಿಯರಾ?
ಓಕೆ,
ಅದರದ್ದು ವಾಟ್ಸಪ್ ಕ್ಲಾಸ್ ಬಂದು 4,000.
ಸೊ ನೋಡಿದ್ರಲ್ಲ, ಈಗ ನೋಡಿ
ರೆಕಾರ್ಡೆಡ್ ವಿಡಿಯೋ ಇರುತ್ತೆ, ಟೈಮಿಂಗ್ಸ್
ಈ ಕಡೆ ಹಾಕಿಲ್ಲದೆ ಇರೋದ್ರಿಂದ ಈ ಥರ ಎದ್ದೊಳುತ್ತೆ. ಬಟ್ ಇದು ಹಾಕಿರೋದ್ರಿಂದ ನೋಡಿ ಇಲ್ಲಿ ಎಷ್ಟು ಗಟ್ಟಿಯಾಗಿ ಇದರ ಹತ್ರದಲ್ಲೇ ಕುತ್ಕೊಳ್ಳುತ್ತೆ. ನಿಮ್ಮ ಇನ್ನೂ ಒಂದು ಅದನ್ನು ಹಾಕಿ ಪೂರ್ತಿ ಕಂಪ್ಲೀಟ್ ಮಾಡಿ ತೋರಿಸ್ಕೊಡ್ತೀನಿ. ನೋಡಿ, ಇದನ್ನು ಪೂರ್ತಿ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ. ಮತ್ತೆ ನೋಡಿ, ಈ ನಾಟನ್ನು ಫೋಲ್ಡ್ ಮಾಡಿದ್ದೀವಲ್ಲ ಎರಡು, ಆ ಎರಡು ನಾಟ್ ಮಧ್ಯೆ ಇದೇ ನಾಟ್ ಮೇಲ್ಗಡೆ ಈ ರೀತಿಯಾಗಿ ಒಳಗಡೆ ಹಾಕ್ಕೋಬೇಕು.
ಮಾಸ್ಟರ್ ಕ್ಲಾಸ್ ಅಂತ
ಇದನ್ನು ಮತ್ತೆ ಅದೇ ರೀತಿಯಾಗಿ
ಕ್ಲಾಸ್ ಅಂತಾರೆ.
ಒಳಗಡೆ ಹಾಕ್ಕೋಬೇಕು.
ಸಪ್ರೇಟ್ ಇದ್ದಾರೆ.
ಸಪ್ರೇಟ್ ಇದ್ದಾರೆ. ಅದಕ್ಕೆ ನಿಮ್ಗೆ ವಿಡಿಯೋ ಇಷ್ಟು ನಿಧಾನಕ್ಕೆ ಹೇಳ್ಕೊಡ್ತಾ ಇರೋದು ಮಾಸ್ಟರ್ ಕ್ಲಾಸ್.
ಫ್ಯಾಷನ್ ಡಿಸೈನ್ ಕೋರ್ಸು,
ನೋಡಿ, ಈ ವೈಯರ್ ಎಷ್ಟು ತೊಗೊಂಡಿದ್ದೀವಿ ಅದಷ್ಟು ವೈಯರ್ನು ಕೂಡ ಇದೇ ರೀತಿ ನಾಟ್ ಒಳಗಡೆ ಸೇರಿಸ್ಕೋತಾ ಹೋಗೋದು.
ಇದನ್ನೆಲ್ಲ
ಅರ್ಥ ಆಯ್ತಾ? ನೀವು ಕೂಡ ನೋಡಿ ಇದೇ ರೀತಿ ಹಾಕ್ಕೊಳ್ಳಿ.
ಆಯಿತಾ? ಅಲ್ಲಿ ಮಾಸ್ಟರ್ ಕ್ಲಾಸ್ ಅಂತ ಒಂಥರ ಮೆಹಂದಿ ನೆಕ್ಸ್ಟ್ ಒಂದು ವೀಕಲ್ಲೇ ಪ್ರಿಪೇರ್ ಆಗ್ಬಿಡ್ತಾರೆ. ಇಲ್ಲಿ ಮುಗಿಸ್ಬಿಡು ಫಸ್ಟು ಫ್ಯಾಷನ್ ಡಿಸೈನ್ ಕೋರ್ಸು.
ನೋಡಿ,
ಅದು ಫೀಸ್ ಬಂದು 6,000.
ನೋಡಿ ಹೀಗೆ ಪೂರ್ತಿಯಾಗಿ ಇದನ್ನು ಕೂಡ ಹಾಕ್ಕೊಂಡ್ರೆ ಅದು ಬಿಗಿಯಾಗಿ ಕುತ್ಕೊಳ್ಳುತ್ತೆ.
5,000. ಎಲ್ಲ
ನಿಮ್ಗೆ ಆವಾಗ ಆ ವೈರು ಅರಳ ಯಾವ ಕಡೆಗೂ ಹಿಂದಕ್ಕಾಗಲಿ ಇದಾಗಲಿ ಆಗೋದಿಲ್ಲ. ಸ್ಟಿಫ್ ಒಂದೇ ಕಡೆ ಅಂದರೆ ಗಟ್ಟಿಯಾಗಿ ಒಂದು ಕಡೆ ನಿಂತ್ಕೊಂಡಂಗಿರುತ್ತೆ ಅದು.
ಅಕಸ್ಮಾತ್ ಏನಾರ ಆಯ್ತು ಅಂದ್ರೆ ಮೇಡಮ್ ಒಂದ್ಸಲ ಫೋನ್ ಮಾಡಿ, ಮೇಡಮ್ಗೆ ಇಷ್ಟು ಫ್ರೀ ಆಗುತ್ತೆ.
ಓಕೆ, ಇದು ಕಂಪ್ಲೀಟ್ ಆಯಿತು. ಇನ್ನೊಂದು ಕೂಡ ನೀವು ಸೇಮ್ ಅದೇ ರೀತಿಯಾಗಿ ಹಾಕ್ಕೊಳ್ಳಿ, ಆಯಿತಾ? ನಾನು ಒಂದು ತೋರಿಸಿದ್ದೀನಿ, ಎರಡೂ ಅದೇ ರೀತಿಯಾಗಿ ನೀವು ಹಾಕ್ಕೊಳ್ಳಿ. ಓಕೆ, ನೋಡಿ ಇವಾಗ ಯಾವ ಥರ ಕಾಣ್ತಾ ಇದೆ ಅಂತ ಕಂಪ್ಲೀಟ್ ಆದಮೇಲೆ ಅಲ್ವಾ? ಓಕೆ, ಈಗ ನಮ್ಮ ಮೇಡಮ್ನ ಕರೆಯೋಣವಾ ಯಾವ ಥರ ಬಂದಿದೆ ಅಂತ ಕೇಳೋಕ್ಕೆ. ಓಕೆ, ಈಗ ವೈರ್ ಕಂಪ್ಲೀಟ್ ಆಗಿದೆ. ನಮ್ಮ ಮೇಡಮ್ನ ಕರೆಯೋಣ, ತೋರಿಸೋಣ ಅಲ್ವಾ ಅವ್ರಿಗೆ ಹೇಗಿದೆ ಅಂತೇಳಿ. ಮ್ಯಾಮ್ ಬನ್ನಿ ಮ್ಯಾಮ್.
ಕಂಪ್ಲೀಟ್ ಆಯ್ತಪ್ಪ?
Yes ma'am.
Wow, good, very good, super. ಒಂಚೂರು ದೊಡ್ಡದಾಗಿರ್ಲಿ, ಇದಕ್ಕೆ ದೊಡ್ಡದಾಗಿ ಮಾಡಿದ್ದೀರಾ, ವೆರಿ ಗುಡ್.
ಹೌದು,
ಚಿಕ್ಕ ಮಕ್ಳು ಇಟ್ಕೋಬೋದು, ದೊಡ್ಡವರು ಇಟ್ಕೊಂಡು ಹೋಗ್ಬೋದು, ಒಂದು ಹಾಲು ಮೊಸರು ತೊಗೊಂಬರ್ಬೋದು, <laughs> ಮತ್ತೆ ಪೂಜೆಗೆ ಹೂವನ್ನು ತೊಗೊಂಬರ್ಬೋದು.
ಎಸ್ ಮ್ಯಾಮ್. ಹೂವು ತೊಗೊಬರ್ಬೋದು.
ಏ ಚೆನ್ನಾಗಿದ್ದಾವೇನ್ರಪ್ಪ?
ಹಳ್ಳಿ ಕಡೆಯಲ್ಲಿ ಮೇಯ್ನು ಅವ್ರಿಗೆ ಪೂಜೆಗೆ ಹೂವು ಎತ್ತೋದಕ್ಕೆ ತುಂಬ, ನಮ್ಗೆ ಬೆಂಗಳೂರವ್ರಿಗೆ ಹಾಲು ತರಕ್ಕೆ ಯೂಸ್ ಆದರೆ ಅವ್ರಿಗೆ ಪೂಜೆಗೆ ಹೂವು ಎತ್ತೋದಕ್ಕೆ ಯೂಸ್ ಆಗುತ್ತೆ ಮ್ಯಾಮ್.
ಓಕೆ, ಯೂಸ್ ಆದರೆ ಯೂಸ್ ಆಗತ್ತೆ. ವೆರಿ ಗುಡ್, ವೆರಿ ಗುಡ್. ನಿಜ ತುಂಬ ಚೆನ್ನಾಗಿ ಬಂದಿದೆ ಕಣ್ರೋ. ಹಿಂಗೆ ಹ್ಯಾಂಡ್ ಕವರಲ್ಲಿ ಹಾಕ್ಕೊಳ್ಳೋದು, ತುಬುಕ್ಕಂತ ಬೀಳೋದು, ಎತ್ಕೊಂಬರೋದ್ಕಿಂತ ಹಿಂಗೆ ಇಟ್ಕೊಂಡು ಹೋಗ್ಬಿಟ್ರೆ, ಇವಾಗ ಪೇಪರ್ ಇದನ್ನ ಜಾಸ್ತಿ ಕವರ್ ಯೂಸ್ಲೂ ಮಾಡಬಾರ್ದು ಪ್ಲಾಸ್ಟಿಕ್ನ.
ಹೌದು, ಮಾಡಬಾರ್ದು,
ಇದು ಯೂಸ್ ಮಾಡಿಕೊಂಡ್ರೆ ಚೆನ್ನಾಗೂ ಇರುತ್ತೆ, ಬೀಳೋದು ಇಲ್ಲ, ನೀಟಾಗಿ ಮಕ್ಕಳು ಇಟ್ಕೊಂಬರ್ಬೋದು, ದೊಡ್ಡವರಾಗಲಿ ಮಕ್ಕಳಾಗಲಿ ನೀಟಾಗಿ ಇಟ್ಕೊಂಬರ್ಬೋದು.
ಇಲ್ಲ. ಹೌದು, ಎಸ್ ಮ್ಯಾಮ್, ಇಟ್ಕೊಂಬರ್ಬೋದು.
ಓಕೆ, ತುಂಬ ಚೆನ್ನಾಗಿದೆ. ನೋಡಿದ್ರಲ್ವಾ ಯಾವ ರೀತಿ ಹೇಳ್ಕೊಟ್ರು ಅಂತ? ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ? ಕಮೆಂಟ್ಸ್ಗಳು ಹಾಕ್ತಾ ಇರಬೇಕು. ಕಮೆಂಟ್ಸ್ ಹಾಕಿದ್ರೆ ನಮಗೆ ಗೊತ್ತಾಗೋದು ನೀವು ಮಾಡ್ತಾ ಇದ್ದೀರೋ ಇಲ್ವೋ ಅಂತ. ಓಕೆ, ಇದನ್ನೆಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತಾರೆ. ನಾವು ಹೇಳಿದ್ವಿ ಕೂಡ. ಮತ್ತು ಇದನ್ನ ಮೆಂಬರ್ಶಿಪ್ ತಗೊಳ್ಳಿ, ನಮ್ಮದು ಸಂಸ್ಥೆ ಇದ್ರ ಎಲ್ಲ ಕಟ್ ಮಾಡು.
ಎಸ್ ಮ್ಯಾಮ್. ಮೆಂಬರ್ ಅದ್ಯ.
ಓಕೆ, ನಾವು ಹೇಳಿದ್ವಿ ಅಲ್ವಾ, ನಮ್ಮದು ಸಂಸ್ಥೆ ಕಡೆಯಿಂದ ಮೆಂಬರ್ಶಿಪ್ ಆದವ್ರಿಗೆ ಕೆಲವ್ರಿಗೆ ಅದನ್ನು ಫ್ರೀ ಕ್ಲಾಸಸ್ನ ಮಾಡ್ತೀವಿ ಅಂತೇಳಿ. ಈ ನಂಬರ್ಗೆ ಕರೆ ಮಾಡಿ ಅವರು ಹೇಳ್ತಾರೆ, ಎಲ್ಲ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಮೆಂಬರ್ಗಳು ಆದವ್ರಿಗೆ ಫ್ರೀ ಕ್ಲಾಸಸ್ನ ತೊಗೊತಾ ಇದ್ದೀನಿ. ಒಂದು ಮೀಡಿಯಮ್ ಇರೋರಿಗೆಲ್ಲ ತೊಗೊತಾ ಇದ್ದೀನಿ, ಅರ್ಥ ಆಗಿದೆ ಅನ್ಕೊತೀನಿ. <laughs> ಓಕೆನಾ? ಇದರಲ್ಲಿ ಲೈವಲ್ಲೂ ಕೂಡ ಸ್ವಲ್ಪ ಅಲ್ಲೊಂದು ಅಲ್ಲೊಂದು ಆಗ್ತಾ ಇರ್ತೀವಿ, ನೋಡಿಕೊಂಡು ನೀವು ಕಲ್ತ್ಕೊಳ್ಳಿ ಆಯಿತಾ ಇದನ್ನು. ಮತ್ತು ಗ್ರ್ಯಾಂಡ್ ಡಿಸೈನ್ಸ್ ಎಲ್ಲ ಬೇಕು ಅಂತಂದರೆ ನಾವು ಕ್ಲಾಸಸ್ ಮಾಡ್ತಾ ಇದ್ದೀವಿ, ಅದಕ್ಕೆ ಸೇರಿಕೊಂಡು ಕೂಡ ನೀವು ಕಲಿಬೋದು. ಎಷ್ಟು ಡಿಸೈನ್ಸ್ ಇರುತ್ತೆ ಮ್ಯಾಮ್ ಅದರಲ್ಲಿ?
ಸುಮಾರು ಡಿಸೈನ್ಸ್ ಇದೆ ಮ್ಯಾಮ್, ಒಂದು 20,
ಓಕೆ, ಅಲ್ಲ ಒಂದು ತಿಂಗಳಲ್ಲಿ ನೀವು ಎಷ್ಟು ಹೇಳ್ಕೊಡ್ತಾ ಇದ್ದೀವಿ ಇವಾಗ ಲೈವ್ ಕ್ಲಾಸಲ್ಲಿ?
ಒಂದು ತಿಂಗಳಲ್ಲಿ ಒಂದು 10 ಡಿಸೈನ್ಸು.
ಒಂದು 10 ಡಿಸೈನ್ಸ್ ಹೇಳ್ಕೊಡ್ತಾ ಇದ್ರೆ ಅದರಲ್ಲಿ ಇನ್ನು 10 ಹೇಗೆ ಕ್ರಿಯೇಟ್ ಮಾಡಬೇಕು ಅನ್ನೋದು ಕೂಡ ನೀವು ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ರೆ ವಿತ್ ವೀಡಿಯೋಸು ಕಳಿಸ್ತಾ ಇದ್ದೀರಲ್ವಾ?
ಹಾಂ, ಇದನ್ನೇ ಮಾಡಬೇಕು ಅಂತ. ಹೌದು ಮ್ಯಾಮ್. Yes ma'am.
Good good. Okay, ಆ ರೀತಿ ಇದೆ. ನೀವು ಬೇಕು ಅಂದರೆ ಸೇರಿಕೊಂಡು ಒಂದು ತಿಂಗಳಲ್ಲೇ ಸೇರ್ಕೊಂಡು ಆರಾಮಾಗಿ ಬಿಸ್ನೆಸ್ ಶುರು ಮಾಡ್ರೋ. ಒಂದು ತಿಂಗಳಷ್ಟೇ, ಆಮೇಲೆ 10ರಷ್ಟು ದುಡಿಬೋದು, 1000 ಪಟ್ಟು ದುಡಿಬೋದು ನೀವು ಇರೋವರೆಗೂ.
ಹೌದು,
ಓಕೆ, ತುಂಬ ಚೆನ್ನಾಗಿದೆ ಮ್ಯಾಮ್, ತುಂಬ ಚೆನ್ನಾಗಿದೆ. ಗುಡ್. ಓಕೆ, ಆಮೇಲೆ ಇದಕ್ಕೆ ಬಟನ್ಸ್ ಎಲ್ಲ ಬರುತ್ತೆ.
ಬಟನ್ಸ್ ಬರುತ್ತೆ. ಹೌದು, ನಾವು ಹ್ಯಾಂಡಲ್ಗೆ ಇಲ್ಲಿ ಎರಡು ಸೈಡು ಬಟನ್ ಇದೇನು ನಾವು ಹಾಕಿದ್ದೀವಲ್ವ, ಅದು ಕಾಣದೇ ಇರೋ ರೀತಿ ಬಟನ್ಗಳನ್ನ ಹಾಕೋಬೋದು.
ಅದು ನೆಕ್ಸ್ಟ್ ಇದರಲ್ಲಿ ತೋರಿಸ್ಕೊಡ್ತೀರಾ. ಬಟನ್ಸ್ಗಳನ್ನ ಹಾಕೋ,
ಮತ್ತು ತಳ ಉಜ್ಜದೇ ಇರೋ ರೀತಿ, ಇದು ಸವಿಬಾರ್ದಲ್ಲ ನೆಲದಲ್ಲಿಟ್ಟರು ವಯರ್ ಕೂಡ, ಆ ಥರ ಎರಡು ಕಡೆ 4 ಬಟನ್ ಹಾಕಿದ್ರೆ ಅವು ಬ್ಯಾಗು ಕೂಡ ತುಂಬ ದಿನ ಬಾಳಿಕೆ ಬರುತ್ತೆ.
ಹಾಂ, ಸವಿಬಾರ್ದು, ಹೌದು. ಬಳಕೆ ಬರುತ್ತೆ.
ಹೌದು.
ಓಕೆ, ಅದು ಮುಂದೆ ಮುಂದೆ ತೋರಿಸ್ಕೊಡ್ತೀರಾ.
ಹಾಂ ಮ್ಯಾಮ್.
ಗುಡ್ ಗುಡ್. ಸರಿ ಕಣ್ರು, ನೋಡಿದ್ರಲ್ವೇನಪ್ಪ ಈ ವಿಡಿಯೋ ನಿಮ್ಗೆ ಇಷ್ಟ ಏನು ಮಾಡಬೇಕು?
ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು.
ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.